ಟಿ ದೇವೇಗೌಡರು ಅಯ್ಯೋ ಅಯ್ಯೋ ನಿನ್ನೆ ಬಹಳ ಪರಾಕ್ರಮ ಅವ್ರದ್ದು. ಏನ್ ಕೂಗಾಟ, ಕಿರಿಚಾಟ, ಭಾಷಣ. Siddaramaiah ಹೊಗಳಿದ್ದು ಹೊಗಳಿದ್ದು ಯಾಕೆ ಬರೀ ಒಂಥರ ಬೂಟಾಟಿಕೆ. ನನಗನ್ನಿಸ್ತದೆ ಅಷ್ಟೆಲ್ಲ Siddaramaiah ಈ ಜಿ ಟಿ ದೇವೇಗೌಡ ಹೊಗಳಬೇಕು ಅಂದರೆ ಇವರು ಕೂಡ ಮೂಡ ಫಲಾನುಭವಿ ಇರಬೇಕು, ಮೂಡ ಫಲಾನುಭವಿ ಇರಬೇಕು. ಅಷ್ಟೆಲ್ಲ ಹೊಗಳಬೇಕಾದಂಥ ಅವಶ್ಯಕತೆ ಇರಲಿಲ್ಲ ನಿನ್ನೆ ದಿವಸ. ರಾಜಕಾರಣಿಗಳು, ಸಾಹಿತಿಗಳೆಲ್ಲ ಸೇರಿ ನಿನ್ನೆ ಮಾಡಿದ್ದಾರೆ. ಯಾವ ಸಭೆ ನಿನ್ನೆ ದಿವಸ ಅದರದ್ದು ಯಾವ ಪಾವಿತ್ರ್ಯತೆ ಇರಬೇಕಾಗಿತ್ತು ಆ ಸಭೆಯಲ್ಲಿ, ನಮ್ಮ ರಾಜಕಾರಣಿಗಳು ಮುಖ್ಯಮಂತ್ರಿಯಾದಿಯಾಗಿ ಸೇರಿ ಆ ಪಾವಿತ್ರ್ಯತೆಯೇ ನಿನ್ನೆ ಹಾಳಾಗೋಯ್ತು. ಚಾಮುಂಡೇಶ್ವರಿ ಬಗ್ಗೆ ಬಹಳ ಲಘುವಾಗಿ ಮಾತಾಡ್ತಾ ಇದ್ದಂಥ Siddaramaiah ಈ ಹಿಂದೆ ತಮ್ಮ ಇಡೀ ಭಾಷಣದಕ್ಕೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬೇಡ್ತಾ ಇದ್ರು. ಮತ್ತು ಇಡೀ ರಾಜಕಾರಣದ ಗಮಲು ಇಡೀ ಕಾರ್ಯಕ್ರಮದಲ್ಲಿ ಯಾರು ಉದ್ಘಾಟನೆಗೋಸ್ಕರ ಬಂದಿರೋ ಈ ನಾಡಿನ ಸಾಹಿತ್ಯದ ದಿಗ್ಗಜ ಹಂಪ ನಾಗರಾಜ್ ಅವರು ಕೂಡ ರಾಜಕೀಯ ಭಾಷಣನೇ ಮಾಡಿಬಿಟ್ರು. ನನ್ನ ಇಡೀ ಕಾರ್ಯಕ್ರಮ ರಾಜಕೀಯಮಯವಾಗಿ ಒಂಥರ ಹೊಲಸು ಕಾರ್ಯಕ್ರಮ ಆಗ್ಬಿಟ್ಟಿತ್ತು. ಎಲ್ಲರೂ ಕೂಡ ಭಕ್ತಿ ಭಾವ, ದಸರಾ, ಸಂಸ್ಕೃತಿ, ಸಂಸ್ಕಾರ, ಯದುವಂಶದ ಅರಸರು, ಚಾಮುಂಡಿ ತಾಯಿ, ಅವಳು ಸತ್ಯ ಹೇಗೆ ನಡ್ಕೊಂಬತ್ತು ದಸರಾ, ಜನರ ಆಶೀರ್ವಾದ, ಜನರ ಸಹಭಾಗಿತ್ವ, ಜನ ಸಹಕಾರ, ಇವೆಲ್ಲ ಏನೂ ಮಾತಾಡಲಿಲ್ಲ ಯಾರು ಕೂಡ. ಹಾಗಾಗಿ ದಸರಾ ಉದ್ಘಾಟನೆಯ ಮೊದಲ ದಿನದ ಸಮಾರಂಭವನ್ನು ಬಹಳ ಕೆಳಮಟ್ಟಕ್ಕೆ ನಮ್ಮ ರಾಜಕಾರಣಿಗಳು ಇಳಿಸ್ಬಿಟ್ಟಿರೋದು. ಬಹುಶಃ ಇನ್ನೆಂದು ಆ ಕಾರ್ಯಕ್ರಮ ಬೇಡವೇ ಬೇಡ ಅಂತ ಅನ್ನಿಸ್ಬಿಟ್ಟಿದೆ ಎಲ್ಲರಿಗೂ. ಯಾಕೆ ಬೇಕು ಆ ಕಾರ್ಯಕ್ರಮ ಅಲ್ಲಿ? ಆ ನಂತರದಲ್ಲಿ ಆ ಕಾರ್ಯಕ್ರಮದಲ್ಲೇ Siddaramaiah ನಾನೇನೂ ತಪ್ಪು ಮಾಡಿಲ್ಲ, ನಾನೇನೂ ತಪ್ಪು ಮಾಡಿಲ್ಲ, ನಾನೇನೂ ತಪ್ಪು ಮಾಡಿಲ್ಲ, ಎಲ್ಲಿ ಯಾಕೆ ಬೇಕದು? ಮಹಾರಾಜರ ಬಗ್ಗೆ ಆಗಲಿ, ಚಾಮುಂಡಿ ಬಗ್ಗೆ ಆಗಲಿ ಏನೇನು ಮಾತಾಡಿದರೆ ಅದು ಒಂದು ರೀತಿ ನೀರಸವಾಗಿ ಹೋಯ್ತು.
ಇಡೀ ದಸರಾ ಕಾರ್ಯಕ್ರಮವನ್ನೇ ಪ್ರಾರಂಭದ ದಿನವೇ ಒಂದು ರೀತಿ ಜನಕ್ಕೆ ಬೇಜಾರು ಬರೋ ಥರ ಮಾಡಾಕ್ಬಿಟ್ರು. ಸರ್ಕಾರ ಬೀಳಿಸೋ ಮಾತು ಯಾರೂ ಹೇಳಿಲ್ಲ. ಯಾರು ಹೇಳಿದ್ದಾರೆ ಸರ್ಕಾರ ಬೀಳಿಸ್ತೀವಿ ಅಂತಂತೇಳಿ? ಸುಮ್ಮನೆ ಇವರೇ ಕುಣಿಯೋದು, ಸರ್ಕಾರ ಬೀಳಿಸ್ತಾರೆ, ಸರ್ಕಾರ ಬೀಳಿಸ್ತಾ ಇದ್ದಾರೆ. ರಾಜಭವನ, ರಾಜ್ಯಪಾಲರು, ಹೈಕೋರ್ಟ್, ಜನಪ್ರತಿನಿಧಿಗಳ ಕೋರ್ಟು, ಲೋಕಾಯುಕ್ತ ಎಲ್ಲ ಬಳಸ್ಕೊಂಡು ಬಂದಾಯ್ತು. ಹದಿನಾಲ್ಕು ಸೈಟು ಬಳಸ್ಕೊಂಡ್ ಬಂದಾಯ್ತು. ಹದಿನಾಲ್ಕು ಸೈಟು ಎಲ್ಲ ಕೋರ್ಟ್ಗಳು ಎಲ್ಲ ಏನು ಹೇಳಿದ್ರು ಎನ್ಕ್ವೈರಿ ಆಗಲಿ. ನನ್ಗೆ ಅನ್ನಿಸ್ತದೆ ಈ ನಮ್ಮ ರಾಜಕಾರಣಿಗಳು ಓದಲ್ವ ಇವ್ರು ಯಾರು? Siddaramaiah ಈ ಮಂತ್ರಿಗಳಾಗ್ಲಿ ಶಾಸಕರುಗಳಾಗ್ಲಿ, ಏ ಏನು ಮಾಡಿಲ್ಲ ನಾವು, ಏನು ಮಾಡಿಲ್ಲ ನಾವು. ಅಯ್ಯೋ ದೇವ್ರೇ, ನಾಗಪ್ರಸನ್ನ ಎಷ್ಟು ಚೆನ್ನಾಗಿ ಜಡ್ಜ್ಮೆಂಟ್ ಬರೆದಿದೆ, ನೂರ ನಲವತ್ತು ತೊಂಬತ್ನಾಲ್ಕು ಪೇಜ್ಗಳನ್ನ ಯಾಕೆ ಓದ್ತಾ ಇಲ್ಲ Siddaramaiah? ನೀವು ಲಾಯರ್ ಅಂತೀರ, ನೀವು ಓದಿಲ್ವೇನೋ ಜಡ್ಜ್ಮೆಂಟ್ ನೀವು? ಛೇ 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 ಛೇ, ಜಡ್ಜ್ಮೆಂಟ್ ಓದದೆ ಯಾಕೆ ಮಾತಾಡ್ತೀರಲ್ರು ಕೂಡ. ಆಮೇಲೆ ಕೊನೆಗೆ ಏನಾಯ್ತು, ಯಾವಾಗ ಇ ಡಿ ಎಂಟ್ರ್ ಆಯಿತು ಹೆದರಿಕೆ ಶುರು ಆಯಿತು. ಇ ಡಿ ಎಂಟ್ರ್ ಆಗ್ತಿದ್ದಂಗೆ ಒಂದು ಭಾವನಾತ್ಮಕ ಕಾಗದದ ಮೂಲಕ Siddaramaiah ನವರ ಪತ್ನಿಯವರು ಮೂಡಾಕ್ಕೆ ಸೈಟ್ಗಳನ್ನ ಹಿಂತಿರುಗಿಸಿದ್ದಾರೆ.